ಯಹೂದಿಗಳು ಜಗತ್ತಿನ ಯಾವುದೇ ದೇಶದಲ್ಲಿರಲಿ, ಅವರ ಮೇಲೆ ದಾಳಿಯಾದರೆ ಇಸ್ರೇಲ್ ಸುಮ್ಮನೆ ಕೂತಿರಲ್ಲ. ಅಗತ್ಯ ಬಿದ್ದರೆ ಗಡಿ ದಾಟಿ ನುಗ್ಗಿ ಹೊಡೆದು ತನ್ನ ಜನರನ್ನ ರಕ್ಷಿಸುತ್ತದೆ. ಭಾರತ ಸೈಲೆಂಟ್ ಆಗಿರುವುದು ಏಕೆ? ಹಾಗಾದ್ರೆ ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲೆ ದಾಳಿ ನಡೆಯುತ್ತಿದ್ದರೂ ಭಾರತ ಏಕೆ ಇಸ್ರೇಲ್ ರೀತಿ ನೇರವಾಗಿ ಹೊಡೆತ ಕೊಡುತ್ತಿಲ್ಲ? ಇದು ಇಂದು ಎಲ್ಲರ ಮನಸ್ಸಿನಲ್ಲಿ ಕಾಡುತ್ತಿರುವ ದೊಡ್ಡ ಪ್ರಶ್ನೆ. ಎಲ್ಲ ವಿಚಾರವನ್ನ ಕೂಲಂಕುಷವಾಗಿ ನೋಡೋಣ. ಅದಕ್ಕೂ ಮುನ್ನ ನೀವು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ಸ್ನೇಹಿತರೆ, ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲಿನ ದಾಳಿ ದಿನದಿಂದ ದಿನಕ್ಕೆ ಹೆಚ್ಚುತ್ತಲೇ ಹೋಗುತ್ತಿದೆ. ಶೇಖ್ ಹಸೀನಾ ಸರ್ಕಾರ ಇದ್ದಾಗ ಸ್ವಲ್ಪ ಮಟ್ಟಿಗೆ ಹಿಂದೂಗಳ ರಕ್ಷಣೆ ಆಗ್ತಿತ್ತು. ಆದರೆ ಯೂನಸ್ ನೇತೃತ್ವದ ಮಧ್ಯಂತರ ಸರ್ಕಾರ ಬಂದಾಗ ಅದು ಮಿತಿ ಮೀರಿದೆ. ಹಿಂದೂಗಳನ್ನ ನಡು ರೋಡಲ್ಲಿ ಅಟ್ಟಾಡಿಸಿ ಹೊಡೆಯುತ್ತಿದ್ದಾರೆ. ಮೊಹಮ್ಮದ್ ಪೈಗಂಬರ್ಗೆ ಅಪಮಾನ ಮಾಡಿದನೆಂದು ಆರೋಪಿಸಿ ದೀಪು ಚಂದ್ರದಾಸ್ ಎಂಬಾತನನ್ನ ಒಡೆದು ಅರೆಜೀವ ಇದ್ದಾಗಲೇ ಬೆಂಕಿ ಹಚ್ಚಿದರು. ಮತ್ತೊಬ್ಬ ಅಮೃತ್ ಮಂಡಲ್ ಎಂಬಾತನನ್ನು ಬಡಿಗೆಯಿಂದ ಹತ್ಯೆ ಮಾಡಿದ್ರು. ಅಲ್ಲಿನ ಹಿಂದೂಗಳು ಅಕ್ಷರಶಃ ನರಕದಲ್ಲಿ ಬದುಕುತ್ತಿದ್ದಾರೆ. ನಾವು ಭಾರತಕ್ಕೆ ಬರಲು ರೆಡಿ ಇದ್ದೇವೆ, ಭಾರತ ಸರ್ಕಾರವೇ ನಮ್ಮನ್ನು ರಕ್ಷಿಸಬೇಕು ಎಂದು ಹಿಂದೂಗಳು ಅಳಲು ತೋಡ್ಕೊಳ್ತಿದ್ದಾರೆ. ಮೊನ್ನೆ ಮೊನ್ನೆಯಷ್ಟೇ ಗಡಿಯತ್ತ ನೂರಾರು ಮಂದಿ ಹಿಂದೂಗಳು ಬಂದು ನಮಗೆ ಆಶ್ರಯ ಕೊಡಿ ಎಂದು ಬೇಡಿದ್ರು. ಇಷ್ಟೆಲ್ಲ ನಡೆದ್ರೂ ಮೋದಿ ಸರ್ಕಾರ ಏನ್ ಮಾಡ್ತಿದೆ? ಹಿಂದೂಗಳಿಗೆ ರಕ್ಷಣೆ ಕೊಡಲ್ವಾ? ಅಲ್ಲಿನ ಮೂಲಭೂತವಾದಿಗಳಿಗೆ ಶಿಕ್ಷಿಸಲ್ವಾ? ಸ್ನೇಹಿತರೆ, ಮೋದಿ ಸರ್ಕಾರದ ಚಿಂತನೆಯ ಪ್ರಕಾರ ಬಾಂಗ್ಲಾದೇಶದ ಮೂಲಭೂತವಾದಿಗಳಿಗೆ ನೇರವಾಗಿ ಬುದ್ಧಿ ಕಲಿಸುವುದಕ್ಕಿಂತ ಮೊದಲು ಅಲ್ಲಿನ ಅಲ್ಪಸಂಖ್ಯಾತ ಹಿಂದೂಗಳನ್ನು ಹೇಗೆ ರಕ್ಷಣೆ ಮಾಡಬೇಕು ಅನ್ನೋದನ್ನು ಚಿಂತನೆ ಮಾಡ್ತಿದ್ದೆ. ಅವರಿಗೆ ಹೇಗೆ ಶಾಶ್ವತವಾದಂತಹ ಪರಿಹಾರವನ್ನು ಕಲ್ಪಿಸಬೇಕು ಎಂಬ ಚಿಂತನೆ ನಡೀತಾ ಇದೆ. ಲಕ್ಷಾಂತರ ಮಂದಿ ರೋಹಿಂಗ್ಯಾ ಮುಸ್ಲಿಮರು ಭಾರತಕ್ಕೆ ಬಂದು ನೆಲೆಸಿ ಇಲ್ಲಿ ಅಪರಾಧ ಕೃತ್ಯಗಳಲ್ಲಿ ತೊಡಗಿದ್ದಾರೆ. ಅಂಥದರಲ್ಲಿ ಅಲ್ಲಿ ಏನೂ ಮಾಡದ ಅಲ್ಪಸಂಖ್ಯಾತರನ್ನ ಯಾವ ರೀತಿ ರಕ್ಷಣೆ ಮಾಡಬೇಕು, ಅವರಿಗೆ ಹೇಗೆ ಭಾರತದ ಪೌರತ್ವವನ್ನು ನೀಡಬೇಕು, ಈ ಬಗ್ಗೆ ಮೋದಿ ಸರ್ಕಾರ ದೀರ್ಘಮಟ್ಟದ ಪ್ರಕ್ರಿಯೆಯನ್ನ ನಡೆಸುತ್ತಿದೆಯಂತೆ. ಇನ್ನು ಅಲ್ಲಿ ಅಟ್ಟಹಾಸ ಮೆರೆಯುತ್ತಿರುವ ಮೂಲಭೂತವಾದಿಗಳಿಗೆ ನೇರವಾಗಿ ಯುದ್ಧ ಮಾಡದೆ ಪರೋಕ್ಷವಾಗಿ ನೀರು ನೆಲೆ ಇಲ್ಲದಂತೆ ಮಾಡಲು ಮೋದಿ ಸರ್ಕಾರ ಎಣೆದಿರುವಂತಹ ತಂತ್ರವೇನು ನೋಡೋಣ. ಮೊದಲ ಹೆಜ್ಜೆ ವೀಸಾ ಕಡಿತ. ಸ್ನೇಹಿತರೆ, ಮೊದಲ ಹಂತದಲ್ಲೇ ಭಾರತ ಒಂದು ಕಠಿಣ ಸಂದೇಶ ಕೊಟ್ಟಿದೆ. ಬಾಂಗ್ಲಾದೇಶಕ್ಕೆ ನೀಡಲಾಗುತ್ತಿದ್ದ ವೀಸಾಗಳನ್ನು ಕಡಿತ ಮಾಡಲಾಗಿದೆ. ಇದು ಚಿಕ್ಕ ವಿಷಯ ಅಲ್ಲ. ವ್ಯಾಪಾರ, ಉದ್ಯೋಗ, ಶಿಕ್ಷಣ, ಚಿಕಿತ್ಸೆ ಎಲ್ಲದರ ಮೇಲೂ ಇದರ ಪರಿಣಾಮ ಬೀರುತ್ತದೆ. ಇದರಿಂದ ಬಾಂಗ್ಲಾದೇಶಕ್ಕೆ ದೊಡ್ಡ ಆರ್ಥಿಕ ನಷ್ಟ ಉಂಟಾಗಿದೆ. ಎರಡನೆಯ ಹೆಜ್ಜೆ ಅಂತಾರಾಷ್ಟ್ರೀಯ ಒತ್ತಡ.
ಇನ್ನೊಂದು ಕಡೆ ಬಾಂಗ್ಲಾದೇಶವನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮೂಲೆಗುಂಪು ಮಾಡೋ ರಣತಂತ್ರ ನಡೆಯುತ್ತಿದೆ. ಮಾನವ ಹಕ್ಕುಗಳ ವಿಚಾರ, ಅಲ್ಪಸಂಖ್ಯಾತರ ಸಂರಕ್ಷಣೆ, ಧಾರ್ಮಿಕ ಹಿಂಸೆ ಈ ವಿಷಯಗಳನ್ನು ಜಾಗತಿಕ ವೇದಿಕೆಗಳಲ್ಲಿ ಪ್ರಸ್ತಾಪಿಸುವ ಪ್ರಯತ್ನಗಳು ನಡೆಯುತ್ತಿದೆ. ಇದು ನೇರ ಯುದ್ಧ ಅಲ್ಲ, ಆದರೆ ಆ ದೇಶದ ಮೇಲೆ ಬರುವ ಒತ್ತಡ ಬಹಳ ಗಂಭೀರ. ಈಗಾಗಲೇ ಇದೇ ವಿಚಾರಕ್ಕೆ ರಷ್ಯಾ ಕೂಡ ತೀಕ್ಷ್ಣವಾಗಿ ಪ್ರತಿಕ್ರಿಯಿಸಿ ಬಾಂಗ್ಲಾದೇಶಕ್ಕೆ ಛೀಮಾರಿ ಹಾಕಿದೆ. ಇದನ್ನ ವಿಶ್ವಸಂಸ್ಥೆಯ ಮುಂದೆ ಪ್ರಸ್ತಾಪಿಸಿ ಬಾಂಗ್ಲಾದೇಶವನ್ನ ಬೆತ್ತಲೆ ಮಾಡುವುದು ಭಾರತದ ಅಸ್ತ್ರ. ಮೂರನೆಯ ಹೆಜ್ಜೆ, ವ್ಯಾಪಾರ ವಹಿವಾಟು ಬಂದ್. ಬಾಂಗ್ಲಾದೇಶಕ್ಕೆ ವ್ಯಾಪಾರ ವಹಿವಾಟು ಮಾಡುವ ಸಂಪರ್ಕವನ್ನ ಬಂದ್ ಮಾಡುವ ಚರ್ಚೆ ನಡೆಯುತ್ತಿದೆಯಂತೆ. ಇದು ಬಂದ್ ಆದ್ರೆ ಬಾಂಗ್ಲಾದೇಶದ ಮೂಲಭೂತವಾದಿಗಳಿಗೆ ತಿನ್ನಲು ಅನ್ನ ಇರಲ್ಲ. ಸ್ನೇಹಿತರೆ, ನಿಮಗೆ ಇನ್ನೊಂದು ವಿಷಯ ಗೊತ್ತಾ? ಬಾಂಗ್ಲಾದೇಶಕ್ಕೆ ಮುಖ್ಯವಾಗಿ ಅಕ್ಕಿ ಹೋಗುತ್ತಿರುವುದೇ ಭಾರತದಿಂದ. ಅದನ್ನ ಬಂದ್ ಮಾಡಿದ್ರೆ ಹಸಿವಿನಿಂದ ಸಾಯುವ ಹಾಗೆ ಮಾಡಬೇಕೆಂಬ ಚಿಂತನೆ ನಡೆಯುತ್ತಿದೆ. ಹಾಗಾದ್ರೆ ನೇರ ದಾಳಿ ಏಕೆ ಇಲ್ಲ? ಇಲ್ಲಿಯೇ ಅತಿ ಮುಖ್ಯ ಪ್ರಶ್ನೆ ಬರುತ್ತಿದೆ ಸ್ನೇಹಿತರೆ. ಭಾರತ ಏಕೆ ನೇರವಾಗಿ ಅಟ್ಯಾಕ್ ಮಾಡ್ತಿಲ್ಲ? ಈಗಾಗಲೇ ಒಂದು ಶತ್ರು ರಾಷ್ಟ್ರ ಅಂದ್ರೆ ಅದು ಪಾಕಿಸ್ತಾನ. ಭಾರತಕ್ಕೆ ಮಗ್ಗುಲ ಮುಳ್ಳಿನಂತಿದೆ. ಮತ್ತೊಂದು ಶತ್ರು ರಾಷ್ಟ್ರವನ್ನ ಹುಟ್ಟಿ ಹಾಕಿಕೊಳ್ಳೋದು ಇದು ಭಾರತಕ್ಕೆ ದೀರ್ಘವಾದ ಉಗ್ರವಾದ, ರಕ್ತಪಾತ, ಅಸ್ಥಿರತೆ ಬರಬಹುದು. ಹಾಗಾಗಿ ಭಾರತದ ಲೆಕ್ಕಾಚಾರವೇ ಬೇರೆ. ಒಂದು ತಲೆಮಾರಿಗೆ ಅಲ್ಲ, ಮುಂದಿನ ತಲೆಮಾರುಗಳ ಸುರಕ್ಷತೆಯೂ ಮುಖ್ಯ. ಅದಕ್ಕಾಗಿ ನೇರ ಯುದ್ಧಕ್ಕಿಂತ ಪರೋಕ್ಷವಾಗಿ ಶತ್ರುಗಳಿಗೆ ಹೊಡೆತ ಕೊಡುವುದೇ ಚಾಣಕ್ಯನ ನೀತಿ. ಈಗ ಅದನ್ನೇ ಅನುಸರಿಸಲು ಹೊರಟಿದೆ ಮೋದಿ ಸರ್ಕಾರ. ಬಾಂಗ್ಲಾಗೆ ವಾರ್ನಿಂಗ್ ಕೊಟ್ಟಿದೆಯಾ ಮೋದಿ ಸರ್ಕಾರ? ಹೌದು ಸ್ನೇಹಿತರೆ, ಈಗಾಗಲೇ ರಾಜತಾಂತ್ರಿಕ ಮಟ್ಟದಲ್ಲಿ ಬಾಂಗ್ಲಾದೇಶ ಸರ್ಕಾರಕ್ಕೆ ಸ್ಪಷ್ಟ ಎಚ್ಚರಿಕೆ ನೀಡಲಾಗಿದೆ. ಇದಕ್ಕೂ ಬಗ್ಗದಿದ್ದರೆ ಮುಂದೆ ಯಾವ ರೀತಿಯ ಬ್ರಹ್ಮಾಸ್ತ್ರವನ್ನ ಬಳಸಬಹುದು ಅನ್ನುವುದರ ಬಗ್ಗೆ ಮೋದಿ ಸರ್ಕಾರ ಗಂಭೀರವಾದ ಚಿಂತನೆಯನ್ನ ನಡೆಸುತ್ತಿದೆ. ಸ್ನೇಹಿತರೆ, ಇದು ಭಾವನೆಗಳ ಆಟ ಅಲ್ಲ, ಇದು ದೇಶದ ಭದ್ರತೆ, ರಾಜತಾಂತ್ರಿಕ ಸಮತೋಲನ ಮತ್ತು ಅಂತಾರಾಷ್ಟ್ರೀಯ ರಾಜಕೀಯ. ಹೀಗಾಗಿ ಮೋದಿ ಸರ್ಕಾರ ತಕ್ಷಣದ ಶೋ ಆಫ್ ಪವರ್ಗೆ ಹೋಗದೆ ಸರಿಯಾದ ಸಮಯಕ್ಕೆ ಕಾಯುತ್ತಾ ಬಾಂಗ್ಲಾದೇಶದ ಮೇಲೆ ಕ್ರಮೇಣ ಒತ್ತಡವನ್ನು ಹೆಚ್ಚಿಸುತ್ತಿದೆ. ಆದರೆ ಅದು ಯಾವ ರೂಪದಲ್ಲಿ, ಯಾವ ಸಮಯದಲ್ಲಿ ಅನ್ನೋದು ಸ್ಟ್ರಾಟಜಿಯ ಭಾಗ. ನಿಮ್ಮ ಅಭಿಪ್ರಾಯವೇನು? ಭಾರತ ಇನ್ನಷ್ಟು ಕಠಿಣವಾಗಬೇಕಾ? ಕಾಮೆಂಟ್ನಲ್ಲಿ ಹೇಳಿ.